ಸ್ಪಿಲ್ ಮಾಡ್ಕೊಳ್ಳೋಣ. ವಾವ್, ಗುರು ಇದು ಮೀನ, ಇದು ಎಷ್ಟು ಸಾಫ್ಟ್ ಆಗೈತೆ. ಸೊ ಇದನ್ನ ಹಾಗೇ ಎತ್ತಿ, ಅಯ್ಯೋಯ್ಯೋ. ಸೊ this is ಕಂಪ್ಲೀಟಾಗಿ ಕಾಲು ಸಕ್ಕದಾಗಿ ಬಂದೈತೆ. ನಾನ್ ವೆಜ್ ಬೇಟೆ ನಮಗೋಸ್ಕರ ಕಾಯ್ತಾ ಇದೆ. ಹಲೋ ಅಂತ ಮಸ್ತ್ ಶಾರುಖ್ ನೋಡ್ತಿರೋದು Galli Foods. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಕ್ಕದಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀನು ಸಕ್ಕದಾಗಿದ್ಯಾನಾ ಕ್ಯಾಮ್ರಾಮನ್?
ಇದೀನಿ.
ಶೂಟ್ಗೆ ಕರೆದ್ರೆ ಬೇಗ ಬರಬೇಕು, ಇಲ್ಲೊಬ್ಬ ಆರಾಮಾಗಿ ಬರ್ತಾನೆ.
ಏನು ಏನು 1 ಅವರ್ ಲೇಟ್ ಆಯ್ತು ಅಷ್ಟೇ ತಾನೆ.
ಬರೋದು ಒಂದು 10 ನಿಮಿಷ 5 ನಿಮಿಷ ಆದ್ರೆ ಪರವಾಗಿಲ್ಲ, ಅರ್ಧ ಅವರ್ ಲೇಟ್ ಮಾಡ್ತಾನೆ ಗುರು ಇವನು. ಜೋಕ್ಸ್ ಅಪಾರ್ಟ್, ಇವತ್ತು ಬಂದಿರೋ ಜಾಗ ಬಂದು ಅಡಿಸಿಲ್ ಹಟ್ ಅಂತ. ಸೊ ಇಲ್ಲಿ ಸ್ಪೆಷಲ್ ಬಂದು ಮಧುರೈ ಸ್ಟೈಲ್ ಕುಸಿನಪ್ಪ. ನಾವು ಟ್ರಿಪ್ ಹೋಗೋಣ ಅಂತಿದ್ವಲ್ಲ ಮಧುರೈಗೆ, ಪ್ಲಾನ್ ಹಾಕೋಣ. ಮಧುರೈಯಲ್ಲಿ ಪರೋಟ ಫೇಮಸ್ಸು, ಬಿರಿಯಾನಿ ಫೇಮಸ್ಸು, ಆಮೇಲೆ ಸ್ಟಾರ್ಟ್ ಐಟಮ್ಸು, ಕೊತ್ತು ಪರೋಟ ಇವೆಲ್ಲ ಬಹಳ ಬಹಳ ಫೇಮಸ್ಸು. ಸೊ ಅವೆಲ್ಲ ಇಲ್ಲಿ ಸಿಗುತ್ತೆ ಅಂತ ಕೇಳ್ಪಟ್ಟೆ, ಅದಕ್ಕೆ ಡೈರೆಕ್ಟ್ ಆಗಿ ಬಂದಿದ್ದೀನಿ. ಸೊ ಬಂದಿರೋ ಟೈಮ್ ಬಂದು ಒಂದು ಒಳ್ಳೆ ಡಿನ್ನರ್ ಟೈಮ್. ಸೊ ನೈಟ್ ಹೊತ್ತು ಒಂದು ಆರಾಮಾಗೆ ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ ಅಂತಾನೆ ಬಂದಿದ್ದೀನಿ. ಇದು ಎಕ್ಸಾಕ್ಟ್ ಆಗಿ ಬಂದು ನಿಮಗೆ ಹುಳಿಮಂಗ್ಲ ಅಂತ ಒಂದು ಏರಿಯಾ ಇತ್ತು. ಟುವರ್ಡ್ಸ್ ನೀವು ಈ ಕಡೆ ಹೊಸ ರೋಡು, ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಕಡೆಯಿಂದ ಬರಬಹುದು. ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಒಳಗಡೆ ಹೋಗಿ ಬ್ಯಾಟಿಂಗ್ ಮಾಡೋಣ. ಸೊ ನಮ್ಮ ವೆದರ್ ನಿಮಗೆ ಗೊತ್ತಲ್ಲ, ಬೆಳಗ್ಗೆ ಬಿಸಿಲಿರುತ್ತೆ, ಸಾಯಂಕಾಲ ಮಳೆ ಬಂದ್ಬಿಡುತ್ತೆ, ಅದ್ ಹೇಳಕ್ಕಾಗಲ್ಲ. ಜಾಸ್ತಿ ಕುಯ್ತಾ ಇದೀನಿ, ಅದು ಅರ್ಥ ಆಗ್ತಿಲ್ಲ, ಊಟ ಮಾಡ್ಬೇಕು ಅದಕ್ಕೆ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಆಂಬಿಯನ್ಸ್ ತುಂಬಾ ಸಖತ್ತಾಗಿದೆ, ಒಂದು ಹಟ್ಟು ಹೇಗಿರುತ್ತೆ ಆ ಥರ ಒಂದು ಸೆಟಪ್ ಅಲ್ಲಿ ಮಾಡೋರೆ. ಒಳಗಡೆ ಹೋಗಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
All right ಅಂತಮ್ಮ, ಸೊ ಇಲ್ಲಿ ಇವರ ಸ್ಪೆಷಲ್ ಐಟಮ್ಸ್ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ನಿಮಗೆ ಈ ಬಿರಿಯಾನಿ ಐಟಮ್ಸು, ಸ್ಟಾರ್ಟ್ ಐಟಮ್ಸು, ಆ ಮಧುರೈಲಿ ಹೆಂಗೆ ಸ್ಪೆಷಲು ಅದೇ ರೀತಿ ಇವ್ರ ಹತ್ರ ಒಂದು ಸ್ಪೆಷಲ್ ಅಂತೆ. ಸೊ CM zoom ಬಂದರೆ ನಿಮಗೆ ಎಲ್ಲ ತೋರಿಸ್ಕೊಟ್ಬಿಡ್ತೀನಿ. ಫಿಶಲ್ಲಿ ಒಂದು ಸ್ಟಾರ್ಟ್ರು, that is ನಿಮಗೆ ಒಂದು ಫಿಶ್ ಮಂಚೂರಿಯನ್ ಥರ ಅನ್ಕೋಬೋದು, ಒಂದು ಸೆಮಿ ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ಐತೆ. ಆ್ಯಂಡ್ ಈ ಕಡೆ ಬಂದರೆ we have pepper chicken, ನಂತರ ಇದು ಬಂದು ಪ್ರಾನ್ಸ್ ಮಸಾಲೆ ಥರ ಒಂದು ಮಾಡೋರೆ, ಮಟನ್ ಚುಕ್ಕ, that is ನಿಮಗೆ ಡ್ರೈ ಆಗಿ ಸಿಗುತ್ತೆ ಐಟಮು. ಆ್ಯಂಡ್ this is ಫಿಶಲ್ಲಿ ಇನ್ನೊಂದು ಟೈಪ್ ಆಫ್ ಒಂದು ಸ್ಟಾರ್ಟ್ರು. Then ಕಬಾಬ್ ಐತೆ ನಮ್ಮ ಹತ್ರ. ಆಮೇಲೆ ಒಂದು complete whole fish tawa fish fry ಐತೆ, ನೋಡ್ತಿರ್ಬೋದು. ಲಾಲಿಪಾಪ್ ಐತಪ್ಪ. ಸೊ ಲಾಲಿಪಾಪು ನಮ್ಮ CMಗೆ ತುಂಬ ಇಷ್ಟ. ಆ್ಯಂಡ್ ಹಂಗೆ ಮೀಲ್ಸ್ ಕಡೆ ಇಳಿದ್ರೆ ಇಲ್ಲಿ ಕೊತ್ತು ಪರೋಟ ಐತೆ. ಮಧುರೆಯಲ್ಲಿ ಕೊತ್ತು ಪರೋಟ, ಬನ್ ಪರೋಟ, ಆಮೇಲೆ ನಾರ್ಮಲ್ ಆಗಿ ಪರೋಟ ಅಂದ್ರೆ ಫೇಮಸ್ ಅಲ್ಲೆಲ್ಲ, ಕರಿ ದೋಸೆ ಇವೆಲ್ಲ ಐಟಮ್ಸು. ಸೊ ಇಲ್ಲೂ ನಿಮಗೆ ಅದು ಸಿಗುತ್ತೆ. ಆ್ಯಂಡ್ ಇದು ಬಂದು ಇಡಿಯಪ್ಪಮ್ಮು, that is nothing but ಒಟ್ಟು ಶಾವಿಗೆ. ಸೊ ಅದು ಕೊಟ್ಟವ್ರೆ. ಇದಕ್ಕೆ ಕಾಂಬೋ ಆಗಿ ನಿಮಗೆ ಈ ಕಡೆ ಮಟನ್ ಪಾಯ ಐತೆ ನೋಡಿ, ಒಂದು ಹೋಲ್ ಲೆಗ್ಗು, ಓ ಬಿಸಿ ಬಿಸಿ ಆಗೈತೆ ಗುರು. ಆ್ಯಂಡ್ ನಮ್ಮ ಹತ್ರ ಕರಿ ದೋಸೆ ಐತೆ. ನೆಕ್ಸ್ಟ್ ಹಂಗೆ ಕರಿ ದೋಸೆ ಜೊತೆ ಸಿಗ್ಬಿಡುತ್ತೆ. ಆ್ಯಂಡ್ ಹಂಗೆ ಫೈನಲ್ ಆಗಿ ಮಟನ್ ಬಿರಿಯಾನಿ, that is ಜೀರಗ ಸಂಬ ಬಿರಿಯಾನಿ. ಈಗ ಯಾವ್ದು ಇಳಿಯೋದು ಅನ್ನೋದು ತುಂಬ ಕನ್ಫ್ಯೂಸ್ ಆಗ್ತಿರೋದು ನನಗೆ. ಹಂಗೆ ಮಾತಾಡ್ತಾ ಕಲಕಿ, ಓಕೆ ಗುರು, ಕಲಕಿ ತಿಂದು ತುಂಬ ದಿವಸ ಆಗೋಯ್ತು ಗುರುವೆ. ಸೊ ಇವತ್ತೊಂದು ನಾನ್ ವೆಜ್ ಬೇಟೆ ನಮಗೋಸ್ಕರ ಕಾಯ್ತಾ ಇದೆ. ಸೊ ಯಾವುದರಿಂದ ಇಳಿಯೋಣ ಸೇಮ್, ಯಾವುದರಿಂದ ಇಳಿಯೋಣ? ಪಾ, ನನ್ನ ಮೈಂಡಲ್ಲೂ ಅದೇ ಇತ್ತು ಕರೆಕ್ಟಾಗಂತ. ಸೊ ಬಿರಿಯಾನಿನ ಹಾಗೇ ಇದರಲ್ಲಿ ಸ್ಪಿಲ್ ಮಾಡ್ಕೊಳ್ಳೋಣ. ವಾವ್, ಆ ಬಿರಿಯಾನಿ ಬಂದು ಸಖತ್ತು ಉದುರುಗ್ರಿ ಆಗೈತೆ. ಆ ಮಸಾಲೆ ಜಾಸ್ತಿ ಅಂಟಿಲ್ಲ ರೈಸಲ್ಲಿ, ಬಟ್ ಟೆಕ್ಸ್ಚರ್ ಬಂದು ಸಖತ್ತಾಗೈತೆ. ಜೊತೆಗೆ ಮಟನ್ ಪೀಸು ಸಹ ಐತೆ. ಸೊ ಪ್ಲೇನಾಗೆ ರೈಸ್ ಮಾತ್ರ ಟ್ರೈ ಮಾಡೋಣ. ಅಯ್ಯೋ ಏನು ಗುರು ಇದು, ಫಸ್ಟ್ ಬೈಟಲ್ಲೇ ಕಂಪ್ಲೀಟು ಅವರ ಮಸಾಲೆ, ಬಿರಿಯಾನಿಗೆ ಹಾಕಿರೋ ಮಸಾಲೆ ಫ್ಲೇವರ್ಸ್ ಏನಿದೆಯಲ್ಲ ಕಂಪ್ಲೀಟಾಗಿ ನಿಮಗೆ ಬಾಯಿ ತುಂಬ ಸ್ಪ್ರೆಡ್ ಆಗುತ್ತೆ. ಮಟನ್ ಪೀಸ್ ನೋಡಿ ಸಖತ್ತಾಗಿ ಬಂದೈತೆ ಗುರು. ಆಹಾ, ಆ ಬಿರಿಯಾನಿ ಬಂದು ಮೈಲ್ಡ್ ಆಗು ಐತೆ, ಜೊತೆಗೆ ಫ್ಲೇವರ್ಫುಲ್ ಆಗೈತೆ. ನಿಮಗೆ ಆ ಖಾರ ಅವೆಲ್ಲ ತುಂಬ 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 ಕಡಿಮೆ ಇರುತ್ತೆ, ಬಟ್ ಫ್ಲೇವರ್ ಬಂದು ನಿಮಗೆ ಅದ್ಭುತವಾಗೈತೆ ಬಿರಿಯಾನಿಯಲ್ಲಿ. ಮಟನ್ ಸುಕ್ಕ ಟ್ರೈ ಮಾಡೋಣ ಗುರು. ಓ ಬೇರೆ ಲೆವೆಲ್ ಆಗೈತೆ ಇದು. ಆ್ಯಕ್ಚುಲಿ ಮಟನ್ ಪೀಸಸ್ನ ಚಿಕ್ಕ ಚಿಕ್ಕ ಚಂಕ್ಸಾಗಿ ಕಟ್ ಮಾಡೋರೆ. ಆ್ಯಂಡ್ ಇದನ್ನ ನಿಮಗೆ ಆ ಪೆಪ್ಪರು ಅದಾಕಿ ಲೈಟಾಗಿ ಟಾಸ್ ಮಾಡಿರೋದಂತೂ ಅಷ್ಟೇ. ಇದ್ರ ಜೊತೆಗೆ ಹೆಂಗಿದ್ರು ನಮ್ಮ ಹತ್ರ ಬನ್ ಪರೋಟ ಐತೆ, ಪ್ಲೇನ್ ಪರೋಟನೂ ಸಿಗುತ್ತೆ. ತಗೊಂಡು ಲೈಟಾಗಿ ಒಂಚೂರು ಪ್ಲೇನ್ ಗ್ರೇವಿ ತಗೊಂಡು ಎರಡರಲ್ಲೂ ನೆಂಚ್ಕೊಂತೀನಿ, ಅದ್ಭುತವಾಗಿರುತ್ತೆ. ಆಹಾ, ಫಿಶಲ್ಲಿ ಒಂದು ಐಟಮು ಗುರು, ಏನು ಗುರು ಇದು, ಮೀನ ಇದು ಎಷ್ಟು ಸಾಫ್ಟ್ ಆಗೈತೆ. ಪಪ್ಪ. ಅಯ್ಯೋ, ಆ್ಯಕ್ಚುಲಿ ಇದರಲ್ಲೂ ಅವರು ಪೆಪ್ಪರ್ನ ಬಳಸೋರೆ. ಆ ಘಾಟ್ ಬಂದು ತಿನ್ನೋ ಟೈಮಲ್ಲಿ ನಿಮಗೆ ಲೈಟಾಗಿ ಆ ಘಾಟ್ ಹೊಡೆಯುತ್ತೆ. ಹೋಗ್ತಾ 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 ಆ ಮೀನಿನ ಫ್ಲೇವರು ಅದು ನನಗೆ ತಿನ್ನುವಾಗೇ ಅನಿಸಿಲ್ಲ ನನಗೆ, ಹಂಗೆ ಬಾಯಿಗೆ ಇಕ್ಕಿದ ತಕ್ಷಣ ಹಂಗೆ ಮೆಲ್ಟು, ಸಖತ್ತಾಗೈತೆ ಇದು. ನೆಕ್ಸ್ಟ್ ಬಂದು ಹಾಗೆ ಕಬಾಬ್ ಟ್ರೈ ಮಾಡ್ಕೊಳ್ಳೋಣ.
ಏನ್ ಗುರು ಇದು ಮೀಟ್ ಎಷ್ಟು ಟೆಂಡರ್ ಆಗೈತೆ, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಕಬಾಬು ಒಂದೊಂದು ಕಡೆ ತಣ್ಣಗಾದ್ರೂ ಸಹ ಅದರ ಟೇಸ್ಟ್ ಉಂಟಾಗ್ಬಿಡುತ್ತೆ, ಇನ್ನೊಂದು ಬಂದು ಹಾರ್ಡ್ ಆಗ್ಬಿಡುತ್ತೆ. ಬಟ್ ಇವ್ರ ಹತ್ರ ನಾವು ತಮ್ಮನೇಲ್ಗೆ ಅವು ಇವು ಅಂತ ಲೇಟ್ ಮಾಡಿದ್ವಿ, ಓಕೆನಾ. ಬಟ್ ಆದರೂ ಸಹ ಆ ಕಬಾಬಿನ ಟೇಸ್ಟು ಅದ್ಭುತವಾಗೈತೆ. ಆ್ಯಂಡ್ ಮೀಟ್ ಬಂದು ಸಖತ್ ಟೆಂಡರ್ ಆಗೈತೆ. ಆ್ಯಂಡ್ ಕೊಟ್ಟಿರೋದು ಪೂರ್ತಿ ಬಂದು ಬೋನ್ಲೆಸ್ ಪೀಸು. ಸೊ ಕಲಕಿ ಟ್ರೈ ಮಾಡ್ಕೊಳ್ಳೋಣ, ಯಾಕಂದರೆ ಇವೆಲ್ಲ ಬಿಸಿ ಬಿಸಿ ಇದ್ದಾಗ ಟ್ರೈ ಮಾಡಿದ್ರೆ ನಮ್ಮ ಮಜಾ. ನೋಡಿ ಪಾಪ ಪಾಪ ಕಲಕಿ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ತಿಳಿಸ್ತೀನಿ. ಇದು ಒಂದು ಲೈಟಾಗಿ ಒಂದು ಕಡೆ ಕುಕ್ ಆಗಿರುತ್ತೆ, ಇನ್ನೊಂದು ಕಡೆ ಕುಕ್ ಆಗಿರಲ್ಲ. ಅಂದರೆ ನಿಮಗೆ ಹಾಫ್ ಕುಕ್ಕಲ್ಲಿ ತೆಗೆದ್ರೆ ಹೇಗಿರುತ್ತೆ ಆಮ್ಲೆಟ್ನ ಆ ಥರ ಇರುತ್ತೆ. ಸೊ ಇದನ್ನ ಹಾಗೇ ಎತ್ತಿ, ಅಯ್ಯೋಯ್ಯೋ ಬಿಸಿ ಬಿಸಿ ಬಾಯಿಗೆ ಹಂಗೆ ಹಾಕೊಂಡೆ, ಸಾಕಾಗೈತೆ ಗುರು. ಇದು ಹೊಗೆ ಕ್ಯಾಪ್ಚರ್ ಆಗ್ತಿದೆಯಲ್ಲ ಗೊತ್ತಿಲ್ಲ ಕ್ಯಾಮ್ರಲ್ಲಿ. ಚೆನ್ನಾಗಿ ಪೆಪ್ಪರ್ ಉಪ್ಪು ಯಥೇಚ್ಛವಾಗಿ ಹಾಕಿ ಸಕ್ಕದಾಗಿ ಮಾಡೋರೆ ಕಲಕಿನ. ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ಯಾವ್ದ್ರಿಂದ ಇಲ್ಲ ದಿನ ಯಾವ್ದು ಬಿಟ್ಟೆ ಇವರ ಪೆಪ್ಪರ್ ಚಿಕನ್ ಟ್ರೈ ಮಾಡ್ಕೊಳ್ಳೋಣ. ಓ, ಈ ಮಟನ್ ಚುಕ್ಕಾಗೂ ಪೆಪ್ಪರ್ ಚಿಕನ್ಗೂ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಅದರಲ್ಲಿ ನಿಮಗೆ ಪೆಪ್ಪರ್ ಜಾಸ್ತಿ ಇರುತ್ತೆ. ಮಟನ್ ಚುಕ್ಕಲ್ಲಿ ನಿಮಗೆ ಮೀಟಿನ ಫ್ಲೇವರ್ ಏನಿದೆಯಲ್ಲ ಮಟನ್, ಅದರ ಫ್ಲೇವರ್ ಜಾಸ್ತಿ ಬರುತ್ತೆ. ಆ್ಯಂಡ್ ಪೆಪ್ಪರ್ ಘಾಟ್ ಅನ್ನೋದು ಇದರಲ್ಲೂ ಹೊಡೆಯುತ್ತೆ, ಅದರಲ್ಲೂ ಹೊಡೆಯುತ್ತೆ. ಇದಾದ ಅಂತ ಕೇಳಿದ್ರೆ ನನಗೆ ನಾನು ಮಟನ್ ಚುಕ್ಕನ ರೆಕಮೆಂಡ್ ಮಾಡ್ತೀನಿ. ಡೆಫಿನೆಟ್ಲಿ ಮಟನ್ ಚುಕ್ಕನ ಬಂದರೆ ಇಲ್ಲಿ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ನಾವು ಬರೋ ಟೈಮಲ್ಲಿ ಕ್ರೌಡ್ ಅಷ್ಟೊಂದು ಇರಲಿಲ್ಲ, ಈಗ ಬಂದು ಆಲ್ಮೋಸ್ಟ್ ಕಂಪ್ಲೀಟಾಗಿ ಹಂಗೆ ತುಂಬ್ತೈತೆ ಕ್ರೌಡ್ ಇಲ್ಲಿ. ಈ ಡಿನ್ನರ್ ಟೈಮಲ್ಲಿ ಮಾತ್ರ ಎರ್ರ ಬಿರಿಯಾಗಿರುತ್ತೆ ಇಲ್ಲಿ. ಈ ಇಡಿಯಪ್ಪಂ ತಗೊಂಡು ಅದ್ರ ಜೊತೆ ಪಾಯ ಇರುತ್ತಲ್ಲ, ಅದು ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ನಾನು ತಿಂದಿರೋ ಕಡೆ ಎಲ್ಲ ಈ ಲೆಗ್ ಸೂಪ್ ಕೊಡ್ತಾರೆ, ಓಕೆನಾ. ಇವ್ರ ಹತ್ರನೂ ಸಿಗುತ್ತೆ ಅಂತ ಹೇಳಿದ್ರು, ಬಟ್ ಸೂಪ್ಗಿಂತ ಈ ರೀತಿ ಈ ಗ್ರೇವಿ ಥರ ಕನ್ಸಿಸ್ಟೆನ್ಸಿಯಲ್ಲಿ ಕೊಡ್ತಾರಲ್ಲ, ಅದು ಬಂದು ಭಾಳ ಭಾಳ ಫೇಮಸ್ಸು. ಸೊ ಈ ಗ್ರೇವಿಯಲ್ಲಿ ಚೆನ್ನಾಗಿ ಅದನ್ನು ಈ ಕಡೆ ಆ ಕಡೆ ಅಂತ ಫುಲ್ಲಾಗೆ ಸ್ನಾನ ಮಾಡುವ ಹಾಗೆ ನೆನೆಸ್ಬಿಟ್ಟು, ಅಯ್ಯೋ ಬೇರೆ ಲೆವೆಲಪ್ಪ. ನಾರ್ಮಲಾಗಿ ಇಡಿಯಪ್ಪಮು ಚೆನ್ನಾಗಿರುತ್ತೆ. ಆ್ಯಂಡ್ ಇವ್ರು ಕೊಟ್ಟಿರೋ ಈ ಒಂದು ಪಾಯ ಕರಿ ಏನಿದೆಯಲ್ಲ, ತುಂಬ ಮೈಲ್ಡಾಗಿ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ನಿಮಗೆ ಅದು ಬೈಟ್ ಹೋಗೋ ಟೈಮಲ್ಲಿ ನಿಮಗೆ ಗೊತ್ತಾಗುತ್ತೆ. ಆ ಇಡಿಯಪ್ಪಂಗೆ ಅಥವಾ ದೋಸೆ ತಗೊಳ್ಳಿ, ಅದ್ಭುತವಾಗಿರುತ್ತೆ. ನೋಡಿ, ಸೊ this is ಕಂಪ್ಲೀಟಾಗಿ ಕಾಳು ಸಕ್ಕದಾಗಿ ಬಂದೈತೆ. ಎಲ್ಲರೂ ನೋಡ್ತವ್ರೆ, ಇಲ್ಲಾಂದರೆ ಇದನ್ನ ನಾನು ಬೇರೆ ರೀತಿ ಟೇಸ್ಟ್ ಮಾಡ್ತಿದ್ದೆ. ಸೊ ಈಗ ಇದನ್ನು ಕಚ್ಚಿದ್ರೇ ಅದರ ಮಜಾ. ಬಟ್ ಫೈನ್, ನಾವು ಜಸ್ಟು ಸ್ಯಾಂಪಲ್ಗೋಸ್ಕರ ಲೈಟಾಗಿ ನಿಮಗೋಸ್ಕರ ಟ್ರೈ ಮಾಡಬೇಕಲ್ಲ, ಲೈಟಾಗಿ ಅದರಿಂದ ಪೀಸ್ ಮಾತ್ರ ತಗೊಂಡು ಚೆನ್ನಾಗಿ ಬಂದಿದೆ. ಕಾಲು ಇವೆಲ್ಲ ಬೇಯಿಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ, ಆಲ್ಮೋಸ್ಟು 4-5 ಗಂಟೆ ನೈಟ್ ಪೂರ್ತಿ ನಿಮಗೆ ಅದು ಸ್ಲೋ ಫ್ಲೇಮಲ್ಲಿ ಕುಕ್ ಆಗ್ತಾ ಇರಬೇಕು. ಅವಾಗಲೇ ನಿಮಗೆ ಅದು ಕಚ್ಚೋ ಟೈಮಲ್ಲಿ ಅದರ ಆ ಒಂದು ಫೀಲ್ ನಿಮಗೆ ಗೊತ್ತಾಗುತ್ತೆ. ಸೊ ಈ ಪಾಯ ಬಂದು ಸಕ್ಕದಾಗೈತೆ. ಇದು ನಾನು ತಿಂದಿರೋ ಥರ ಮಾತ್ರ ಟ್ರೈ ಮಾಡಬೇಡಿ ನೀವು, ಇದನ್ನ ಹಂಗೆ ಕಚ್ಚಿ ತಿನ್ನಬೇಕು, ಅವಾಗಲೇ ಅದರ ಮಜಾ. ಬಟ್ಟು ಎಲ್ಲರೂ ನೋಡ್ತಾರೆ ಕೂಡ ಮೇಲೆ ನನಗೆ ಒಂದು ರೀತಿ ಫೀಲ್ ಆಗ್ತೈತೆ ಆಕ್ವರ್ಡ್ನೆಸ್ಸು. ಸೊ ಅದಕ್ಕೋಸ್ಕರ ನಾನು ಟ್ರೈ ಮಾಡ್ತಿಲ್ಲ, ಬಟ್ ಡೆಫಿನೆಟ್ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಕೊತ್ತು ಪರೋಟ ಟ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿದೆಯಪ್ಪ ಇದು, ತಣ್ಣಗಾಯಿತು, ಬಟ್ ಇನ್ನು ಬಿಸಿ ಬಿಸಿ ಇದ್ದಿದ್ರೆ ಇದರ ಟೇಸ್ಟ್ ಇನ್ನೂ ಸಖತ್ತಾಗಿರ್ತಿತ್ತು, ಬಟ್ ಪರವಾಗಿಲ್ಲ, ತಣ್ಣಗಾದ್ರೂ ಫ್ಲೇವರ್ಫುಲ್ ಆಗೈತೆ. ಓಕೆ, ನೆಕ್ಸ್ಟ್ ಬಂದು ಕರಿ ದೋಸೆ. ಸೊ ಅದರಿಂದ ಹಾಗೆ ಒಂದು ಚಿಕ್ಕ ಪೀಸ್ ತಗೊಂಡು ಟ್ರೈ ಮಾಡ್ಕೊಳ್ಳೋಣ. ಕರಿ ದೋಸೆಗೆಲ್ಲ ನಿಮಗೆ ಕರಿ ಕೊಟ್ಟಿರ್ತಾರೆ, ಬಟ್ ಆ ಕರಿ ಎಲ್ಲ ತೊಗೊಬೇಡಿ, ಪ್ಲೇನಾಗೆ ಕರಿ ದೋಸೆ ಮಾತ್ರ ಟ್ರೈ ಮಾಡಿ, ಅದರ ಆ್ಯಕ್ಚುಯಲ್ ಫ್ಲೇವರ್ ನಿಮಗೆ ಗೊತ್ತಾಗುತ್ತೆ. ಆ ಒಂದೊಂದು ಬಿಟ್ಟಿಗೂ ಆ ಚಿಕನ್ ಪೀಸಸ್ಸು ಚಂಕ್ಸಾಗಿ ಹಾಕಿರ್ತಾರಲ್ಲ, ಎಲ್ಲದಕ್ಕೂ ಸಿಗುತ್ತೆ. ಮಸ್ಟ್ ಮಸ್ಟು ಟ್ರೈ ಮಾಡಿ, ಇನ್ನೊಂದು ಬಿಟ್ಟು ಹೋಗ್ಲೇಬೇಕಿದು, ಸಖತ್ತಾಗೈತೆ, ಸೂಪರ್. ಆಲ್ಮೋಸ್ಟ್ ಟ್ರೈ ಮಾಡಿದ್ದೀನಿ. ಲಾಲಿಪಾಪ್ ನಾನು ಹೇಳ್ಬೇಕಂತ ಏನಿಲ್ಲ, ಎಲ್ಲರೂ ತಿಂದಿರ್ತೀರ, ಅದು ಇಲ್ಲಿ ಸಿಗುತ್ತೆ, ಅಲ್ಲೂ ಟ್ರೈ ಮಾಡ್ಬೋದು. ಬಟ್ ಸ್ಪೆಷಲ್ ಐಟಮ್ಸ್ ಬಂದು ಈ ಪೆಪ್ಪರ್ ಚಿಕನು, ನಂತರ ಈ ಮಟನ್ ಚುಕ್ಕ ಇರಲಿ, ಆಮೇಲೆ ಕಲಕ್ಕಿ ಇರಲಿ, ಈ ಕೊತ್ತು ಪರೋಟ ಇರಲಿ, ಆಮೇಲೆ ಈ ಬಿರಿಯಾನಿ ಐಟಮ್ಸು, ಇವೆಲ್ಲ ಬಂದು ಇಲ್ಲಿ ಫೇಮಸ್. ಅದನ್ನ ಇದ್ರ ಮೇಲೆ ಹಾಗೆ ಹಾಕ್ಬಿಟ್ಟು ಅದು ಬಂದು ಚೆನ್ನಾಗೆ ಹೀರ್ಕೋಬೇಕು. ಶಿವಕಾಶಿಗೆ ಹೋಗಿದ್ದೆ ನಾನು, ಯಾವಾಗ ನಾವು ಕ್ರ್ಯಾಕರ್ಸ್ ವಿಡಿಯೋ ಎಲ್ಲ ಮಾಡಿದ್ವಲ್ಲ ಆ ಟೈಮಲ್ಲಿ ಶಿವಕಾಶಿಗೆ ಹೋಗಿದ್ದೆ. ಅಲ್ಲೂ ಇದೇ ರೀತಿ ಪರೋಟ ಕೊಡ್ತಾರೆ, ಕುರ್ಮಾ ಕೊಡ್ತಾರೆ. ಆದರೆ ನೆಕ್ಸ್ಟ್ ಟೈಮ್ ಖಂಡಿತ ಈ ಸತಿ ಅದನ್ನು ಕವರ್ ಮಾಡೋಣಂತೆ. ಕುರ್ಮಾ ಮಾತ್ರ I'm just loving this ಗುರು. ಈ ತಮಿಳ್ನಾಡು ಶೈಲಿಯ ಕುರ್ಮಾ ಮಾತ್ರ ಸಖತ್ತಾಗಿರುತ್ತೆ. ಇದನ್ನ ಕುರ್ಮನ ಕರೀತಾರೆ, ಸಾಲನ್ ಅಂತಲೂ ಕರೀತಾರೆ. ಆಹಾ, ಫಿಶ್ ಫ್ರೈ ಐತೆ. ಸೊ ಸೆಂಟ್ರಿಂದ ಒಂದು ಚಿಕ್ಕ ಪೀಸ್ ತಗೊಂತೀನಿ. ಅದೊಂದು ಡೈಲಾಗ್ ಇದೆಯಲ್ಲ, ಏನದು, ಮೀನು ತಿಂದರೆ ಯಾರಿಗೆ ಒಳ್ಳೇದು? ಕಣ್ಣಿಗೆ ಒಳ್ಳೇದಾ? ತಿಂದಿಲ್ಲ ಅಂತಂದರೆ ಮೀನಿಗೆ ಒಳ್ಳೇದು. ಮಸಾಲೆ ಬಂದು ಡಿಫ್ರೆಂಟ್ ಆಗಿದೆ ಇದು. ನಾರ್ಮಲಾಗಿ ನಾವು ಈ ರೋಡ್ ಸೈಡು, ಸ್ಟ್ರೀಟ್ ಸೈಡಲ್ಲಿ ತವಾ ಫ್ರೈ ತಿಂದರೆ ಅವ್ರು ಹಾಕೋ ಮಸಾಲೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತಲ್ಲ, ಬಟ್ ಇವ್ರ ಹತ್ರ ಬಂದು ಮಸಾಲೆ ಮೈಲ್ಡ್ ಆಗೈತೆ. ಯಥೇಚ್ಛವಾಗಿ ಆ ಫ್ಲೇವರ್ಸು ಆ ಥರ ಏನು ಹೊಡಿತಿಲ್ಲ ಇದರಲ್ಲಿ. ಬಟ್ ಚೆನ್ನಾಗಿ ಈ ಕಡೆ ಆ ಕಡೆ ಅಂತ ರೋಸ್ಟ್ ಮಾಡಿ ಕೊಡ್ತಾರೆ. ಸೊ this is what ಇವರ ಸ್ಪ್ರೆಡ್ಡು. ಇನ್ನು ಇವ್ರ ಹತ್ರ ಮೆನ್ಯುವಲ್ ಐಟಮ್ಸ್ ಹಲವಾರು ಐಟಮ್ಸ್ ಇದೆ. ಆಮೇಲೆ ಬೆಳಗ್ಗೆ ಬಂದರೆ ನಿಮಗೆ ಈ ಬ್ರೇಕ್ಫಾಸ್ಟ್ ಐಟಮ್ಸು, ದೋಸೆ, ಮಸಾಲೆ ದೋಸೆ, ಇಡ್ಲಿ ಇವೆಲ್ಲ ಸಿಗುತ್ತೆ. ಮಧ್ಯಾಹ್ನ ಬಂದರೆ ನೀವು ಮೀಲ್ಸ್ ಐಟಮ್ಸ್ ಸಿಗುತ್ತೆ ಮಧ್ಯಾಹ್ನ ಹೊತ್ತಲ್ಲಿ. ಸೊ ಬಂದರೆ ಮೀಲ್ಸ್ನ ಟ್ರೈ ಮಾಡಿ, non veg meals, veg meals ಎರಡು ಇಕ್ಕಿರ್ತಾರೆ. ಸೊ ಖಂಡಿತ ನೆಕ್ಸ್ಟ್ ಟೈಮ್ ಬಂದರೆ ನಾನು ಅದನ್ನು ಟ್ರೈ ಮಾಡ್ತೀನಿ. ಬಟ್ ಈ ಸತಿ ಬಂದು ಡಿನ್ನರ್ ಟೈಮಿಗೆ ಬಂದಿರೋದು. ಸೊ ಡಿನ್ನರ್ ಟೈಮಲ್ಲಿ ಸ್ಪ್ರೆಡ್ ಐಟಮ್ಸು ಭಾಳ ಜಾಸ್ತಿ ಸಾಕಾಗಿರುತ್ತೆ. ಬಂದು ಬ್ಯಾಟಿಂಗ್ ಮಾಡಿಬಿಟ್ಟು ಹೇಗಿತ್ತು ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಇಷ್ಟು ಐಟಮ್ಸ್ ಇರಲಿ, ಫೈನಲ್ ಆಗಿ ಬಿರಿಯಾನಿ ಇದೆಯಲ್ಲ ಅದು ಮಾತ್ರ ಅದ್ಭುತ ಗುರು. ಆ ಎಲ್ಲ ಒಂದು ಸ್ಪೈಸಸ್ಸಿನ ಘಮ ಬಂದು ನಿಮಗೆ ಆ ಬಿರಿಯಾನಿಯಲ್ಲಿ ಇಲ್ದಿರುತ್ತೆ. ಸೊ ಇಷ್ಟೆಲ್ಲ ಖಾಲಿ ಮಾಡಿ ನೀವು ಎದುರಿಗೆ ಒಂದು ಟೀ ಹಾಕಿದ್ರೆ ಹೇಗಿರುತ್ತೆ? ಕ್ಯಾಮ್ರಾ ಆಫ್ ಮಾಡಾದ್ಮೇಲೆ ಅವ್ನು CM ತಿಳಿಸ್ತಾವನೆ, ಬ್ರೋ ನಾವು ಪ್ರಾನ್ಸ್ನ ಟ್ರೈ ಮಾಡಿಲ್ವಲ್ಲ ಬ್ರೋ ಅಂತ. ಸೊ ಪ್ರಾನ್ಸ್ನ ಟ್ರೈ ಮಾಡಿಬಿಟ್ರೆ ಅವನಿಗೆ ನೆಮ್ಮದಿ.
ಮಸಾಲೆ ಕಂಪ್ಲೀಟಾಗಿ ಇದು ಒಂದು ರೀತಿ ನಿಮಗೆ ಖಾರ ಖಾರವಾಗಿದೆ. ತಿನ್ನೋ ಟೈಮಲ್ಲಿ ಗೊತ್ತಾಗ್ತಿಲ್ಲ, ಹೋಗ್ತಾ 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 ಸ್ಲೋಲಿ ನಿಮಗೆ ಆ ಖಾರ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಮೈಲ್ಡ್ ಒಂದು ಸ್ವೀಟ್ ಅನ್ನೋದೈತೆ. ಪ್ರಾನ್ಸ್ನ ಬಿಸಿ ಬಿಸಿ ತಿನ್ನಿ. ನಾನು ತುಂಬ ತಣ್ಣಗೆ ಮಾಡಿಬಿಟ್ಟೆ. ಸಮಾಧಾನ ಈಗ ಅವನಿಗೆ, ಸಮಾಧಾನ ಅವನಿಗೆ. ಶೋಭಾ, ಹೊಟ್ಟೆ ಸಖತ್ ಫುಲ್ ಆಗೋಯ್ತು. ಕಂಪ್ಲೀಟಾಗಿ ಬ್ಯಾಟಿಂಗ್ ಮಾಡಾಯಿತು, ಅದ್ರ ಬಗ್ಗೆ ಬರೋಣ. ಬಟ್ ಇಲ್ಲಿ ಬಂದು ಟೀ ಸಿಗುತ್ತೆ. ಬ್ರೋ ಹಾಯ್, ಹೆಸರು?
என் பேர் ரஞ்சித்துன்னு. டீ வந்து நார்மல் டீ, இஞ்சி டீ, ஏலக்காய் tea, lemon tea, filter coffee இருக்குது, சுக்குமல்லி.
ಸುಕ್ಕಮಲ್ಲಿ ಹೇಳ್ಬಿಡೋಣ, ಯಾಕಂದರೆ ಡೈಜೆಸ್ಟ್ ಕರೆಕ್ಟಾಗಿರುತ್ತೆ ಈಗ ತಿಂದಿರೋ ಬ್ಯಾಟಿಂಗ್ ಮಾಡಿರೋ ಒಂದು ಇದಕ್ಕೆ. ಸೊ ಈಗ ಸುಕ್ಕಮಲ್ಲಿ ಟೀ ಹಂಗೆ CM. Tea is ready. So ಇದೊಂದು ಸಿಪ್ ಹೋಗ್ಬಿಟ್ಟು ಸಿಗ್ತೀನಿ. ಆಹಾ, ಅದು ಈ ವೆದರ್ಗೆ ಇಲ್ಲಿ ಹೋಗುತ್ತೆ ನೋಡಿ, ಆ ಚಳಿ ಟೈಮಲ್ಲಿ ಸಖತ್ತಾಗಿರುತ್ತೆ ಕುಡಿಯೋಕ್ಕೆ. ಇದು ಆಮೇಲೆ ಕುಡಿಯೋಣಂತೆ. ಆ ಬಿರಿಯಾನಿ ಮತ್ತು ಆ ಮಟನ್ ಸುಕ್ಕ, ನಂತರ ಬಂದು ಪರೋಟ ಐಟಮ್ಸು, ಕೊತ್ತು ಪರೋಟ ಇರಲಿ, ನಾರ್ಮಲ್ ಬನ್ ಪರೋಟ ಇರಲಿ, ಪ್ಲೇನ್ ಪರೋಟ ಇರಲಿ, ಇವೆಲ್ಲ ಒಂದು ಭಾಳ ಇಷ್ಟ ಆಯಿತು. ಆಮೇಲೆ ಸ್ಟಾರ್ಟರ್ ಐಟಮ್ ಬಂದಾಗ ಎಸ್ಪೆಷಲಿ ಬಂದು ಮಟನ್ ಸುಕ್ಕ ಭಾಳ ಭಾಳ ಇಷ್ಟ ಆಯಿತು. ಖಂಡಿತವಾಗ್ಲೂ ಬಂದರೆ ಟ್ರೈ ಮಾಡಿ. ನಂತರ ಕಬಾಬು ಅವೆಲ್ಲ ಸಿಗುತ್ತೆ ನಾರ್ಮಲ್ಲೇ ನಿಮಗೆ ಲಾಲಿಪಾಪ್ ಇವೆಲ್ಲ ನೀವು ಆಲ್ಮೋಸ್ಟ್ ಟ್ರೈ ಮಾಡಿರ್ತೀರ. ಬಟ್ ಅಥೆಂಟಿಕ್ ಆಗಿ ನಿಮಗೆ ಮಧುರೈ ಸ್ಟೈಲ್ ಆ ಕುಸಿನಲ್ಲಿ ಆ ಫುಡ್ ಎಲ್ಲ ಬೇಕಂತಂದರೆ ಡೆಫಿನೆಟ್ಲಿ ನೀವು ಆ ಒಂದು ಮಟನ್ ಸುಕ್ಕನ ಟ್ರೈ ಮಾಡಿ ಇಷ್ಟಪಡ್ತೀರಾ. ಸೊ ಸುತ್ತಮುತ್ತ ಇದ್ದೀರಂತಂದರೆ ಹುಲಿಮಂಗ್ಲ ಕಡೆ. ಸೊ ಎಕ್ಸಾಕ್ಟು ಅಡ್ರೆಸ್ ಬಂದು ನಮ್ಮ ಹಿಂದೆನೇ ಇದೆಯಲ್ಲ, VRR convention centre ಅಂತ ಐತೆ, ಅದರ ಆಪೋಸಿಟಲ್ಲಿ ನಿಮಗೆ ಅಡಿಸಲ್ ಹಟ್ ಲೊಕೇಟ್ ಆಗಿರುತ್ತೆ. ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh.